ಆವಾಗ ಪೇಮೆಂಟ್ ಕೂಡ ಮಾತಾಡಿಲ್ಲ ನಾನು, ಯಾಕಂದರೆ ಅವರು ಒಂದು ಅರ್ಜೆಂಟಲ್ಲಿ ಆ ಇದ್ರಲ್ಲಿ ಕರಿತಾ ಇದ್ದಾರೆ.
ಕರೆಕ್ಟ್. ನಮ್ಮ ನೆನ್ಸ್ಕೊಂಡಿದ್ದಾರೆ.
ವಾಲ್ಮೀಕಿ ಅಲ್ವಮ್ಮ, ಶಿವಣ್ಣನ ಸಿನಿಮಾ,
ಹ್ಮ್ ಹ್ಮ್ ಹೌದು.
ವಾಲ್ಮೀಕಿ.
ವಾಲ್ಮೀಕಿ ಸಿನಿಮಾ. ರಾತ್ರಿ 12:30ಲ್ಲೇನೋ ನನಗೆ ಕಾಲ್ ಬಂದಿದ್ದು, ಬೆಳಗ್ಗೆ ಶೂಟಿಂಗ್ ಹೋಗಿದ್ದೀನಿ. ಅವ್ರ ಮದರ್ ಕ್ಯಾರೆಕ್ಟ್ರು, ಅವರು ಡೈರೆಕ್ಟ್ರು ಇವರೆಲ್ಲ. ನಾನು ಶೂಟಿಂಗ್ ಮುಗಿಸ್ಕೊಂಡು ಬರೋವರೆಗೂ ನಾನು ನಿಜವಾಗ್ಲೂ ನಿಮಗೆ ಗೌರವಿಸ್ತೀನಮ್ಮ ನಿಮ್ಮ ಇದಕ್ಕೆ ಅಂತ. ಮೊನ್ನೆನೂ ಒಬ್ಬರು ಮ್ಯಾನೇಜರು, ಅಮ್ಮ ಇದು ಕೇಸ್ ನಂಬರ್ 18/9 ಅಂತ, ಅದರಲ್ಲಿ ಕಾಲ್ ಗರ್ಲ್ ಕ್ಯಾರೆಕ್ಟ್ರ್ ನಾನು ಹೇಳ್ತಿದ್ದಂಗೆ ಸೀನ್ ಹೆಂಗಿರುತ್ತೆ ಸರ್ ಏನು ಅಂತ ಕೇಳಿದೆ. ಅದಷ್ಟೇ ನಾನು ಕೇಳಿದ್ದು, ಯಾವುದೇ ರೀತಿ ಇದಿಲ್ಲಮ್ಮ, ಇದು ತಮಿಳ್ ಮೂವಿ ರೀಮೇಕ್ ನೋಡಿ ಒಂದು ಬಿಟ್ಟು ಅಂತ ಅವರೇ ಕಳಿಸಿದ್ರು. ನೋಡಿದೆ, ಓಕೆ ಸರ್ ಫೈನ್ ಅಂತೇಳಿ ಹೋಗಿ ವರ್ಕ್ ಮಾಡಿದ್ದು. ಹತ್ತತ್ರ ಅವರು ನಮ್ಗೆ ಏನೋ ಇದ್ದಾಗ 4-5 ವರ್ಷ ನಾವು ಮಾತು ಆಡಿಲ್ಲ. ಮತ್ತೆ ಅವರು ಫೋನ್ ಮಾಡಿ ಮಾತಾಡುವಾಗ, ಸರ್ ನನ್ನ ಮೊಬೈಲಲ್ಲಿ ಫೀಡ್ ಆಗಿಲ್ಲ ನಂಬರ್ ಬಂತು ಅಂದರೆ, ಅವ್ರು ಫುಲ್ ಡೀಟೇಲ್ ಹೇಳ್ಬಿಟ್ಟು, ಅಯ್ಯೋ ಸಾರ್ ದಯವಿಟ್ಟು ಏನು ಅನ್ಕೋಬೇಡಿ ಅಂದರೆ, ಇಲ್ಲ ಇಲ್ಲಮ್ಮ ನಿಮ್ಮ ಬಗ್ಗೆ ಅಂತ ನಾನು ಅನ್ಕೊಳಕ್ಕೆ ಸಾಧ್ಯನೇ ಇಲ್ಲ, ನೀವು ಅಂಥ ಒಂದು ಅಂದರೆ ನಾರ್ಮಲಾಗಿ ನಾನು ನಡ್ಕೊಳ್ಳೋ ರೀತಿನ ಅವ್ರು ಹೇಳ್ತಿದ್ದಾರೆ ಅಂದರೆ ನಾನು ಅಲ್ಲಿ ಇದ್ದ ಜಾಗದಲ್ಲೇ ಹೆಂಗೆ ಕೈ ಮುಗ್ದಿದ್ದೀನಿ.
ಇವಾಗ ನಾರ್ಮಲ್ ಆಗಿ ಡೇಟ್ಸ್ ನ ಹೇಗ್ ಕೊಡ್ತಾರೆ? ಇವಾಗ ನೀವು ಒಂದು ಸಿನಿಮಾಗೆ ಔಟ್ಡೋರ್ ಏನಾದ್ರು ಹೋಗ್ತೀರಾ ಅಂತ ಅಂದ್ರೆ, ಸೊ ಔಟ್ಡೋರ್ ಹೋಗಿ ಬಂದಿರ್ತೀನಿ, ಸ್ಟ್ರೈನ್ ಆಗಿರುತ್ತೆ, ಒಂದ್ ಬೇಡ ಒಂದು 1 ಗಂಟೆಗೆ ರೀಚ್ ಆಗ್ತೀನಿ ಅಂತ ಅನ್ಕೊಳ್ಳಿ ನೀವು ವಾಪಸ್ಸು, ಇವತ್ತೇನ್ ಬೇಡ ಡೇಟು, ನೆಕ್ಸ್ಟ್ ಡೇಗೆ ಕೊಡೋಣ, ಈ ತರ ಮಾಡ್ತಿರ್ತಾನೆ.
ಕರೆಕ್ಟ್.
ಇಲ್ಲ, ನಮ್ಮಮ್ಮ ಹೇಳ್ತಾರೆ ನನಗೆ ಔಟ್ಡೋರ್ ಹೋಗಿರ್ತೀನಿ ಸರ್, ಬರೋಷ್ಟ್ರಲ್ಲಿ 1 ಗಂಟೆ ಆಗ್ಬಿಡುತ್ತೆ, ಮಧ್ಯಾಹ್ನ ಮೇಲೆ ಶೂಟಿಂಗ್ ಮಾಡ್ಕೊಂತೀರಾ? ಸೀರಿಯಸ್ಲಿ ಅಂದ್ರೆ ಟ್ರಾವೆಲಿಂಗ್ ಮಾಡಿರ್ತಾರೆ, ಮತ್ತೆ
ಅಷ್ಟೇ, ಬಂದ್ ಮತ್ತೆ ಆಕ್ಟಿಂಗ್ ಶುರು.
ಆಮೇಲೆ ಮಧ್ಯಾಹ್ನ ಮೇಲೆ ಅಂತಂದರೆ ನಾ ಕೇಳೋಕ್ಕೆ ಸ್ವಲ್ಪ ಹಿಂಜರಿತೀನಿ ಪಾಪ.
ಶೂಟಿಂಗು.
ಅರ್ಧ ದಿನ ಅವರು ಏನೇನು ಪ್ಲ್ಯಾನ್ಗಳು ಮಿಸ್ ಆಗುತ್ತೋ. ಬೆಳಗ್ಗೆ ಬರ್ತಿದ್ದೀನಿ ಅಂತಂದರೆ ಸರ್ 7 ಗಂಟೆ ಆಗುತ್ತೋ 8 ಗಂಟೆ ಆಗುತ್ತೋ ಗೊತ್ತಿಲ್ಲ, ನೀವು ಬನ್ನಿ, ನೀವು ಹ್ಞೂ ಅಂತ ಅಂದರೆ ನಾನು ಬರ್ತಿದ್ದಂಗೆ ಬೆಂಗಳೂರಿಗೆ ಇಳೀತಿದ್ದಂಗೆ ಕಾಲ್ ಮಾಡ್ತೀನಿ, ನಾನು ಮನೆಗೆ ಬಂದು ಫ್ರೆಶ್ ಅಪ್ ಆಗೋಷ್ಟ್ರಲ್ಲಿ ನೀವು ಗಾಡಿ ಕಳಿಸ್ತೀನಿ ಅಂದರೆ ಬಂದು ಮಾಡ್ತೀನಿ.
ಹೌದು.
ಅಮ್ಮ ನೀವು ಮಾಡೋದಕ್ಕೆ ಕಂಫರ್ಟಬಲ್ ಆಗಿರ್ತೀರಾ? ಆಯಿತು ಸರ್, ನಾನು ಹಂಗೆ ಅಂದಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಆ ಆ ಆ ಅಂತ ಇರ್ತೀನಿ. ಬಟ್ ನಿಜವಾಗ್ಲೂ ಕೆಲಸ ಮಾಡೋ ಸಂತೋಷ.
ಇಲ್ಲ ನಂಗೆ ತುಂಬಾ ಚೆನ್ನಾಗಿ ನಂಗೆ ಅನುಭವ ಆಗಿದೆ. ನಾನು ಮತ್ತು ರಾಜು ಇಬ್ರು ಪ್ಲಾನ್ ಮಾಡಿದ್ವಿ ಒಂದು 2-3 ವಾರದಿಂದ ಅಪೂರ್ವ ಅವ್ರದ್ದು ಡೇಟ್ಸ್ ಹೊಂದಿಸೋಕೆ, ಫೈನಲಿ ಈ ಇಂಟರ್ವ್ಯೂ ಮಾಡೋದಕ್ಕೆ. ಅಂದ್ರೆ ಅಷ್ಟು ಬ್ಯುಸಿ ಸ್ಕೆಡ್ಯೂಲ್ ಇದ್ದಾರೆ. ಇವತ್ತು ಇಲ್ಲಿ ಮುಗಿಸಿದ್ರ ಮುಗಿದ ತಕ್ಷಣ ಇಮಿಡಿಯೇಟ್ ಆಗಿ ಇಲ್ಲೇನೋ ಡಬ್ಬಿಂಗ್ ಹೋಗ್ಬೇಕು ಅಂದ್ರೆ ಅಷ್ಟು ಕಂಟಿನ್ಯೂಸ್ ಆಗಿ ಅದು ನಡೀತಾನೆ ಇದೆ ಮತ್ತು ಅದನ್ನ ಎಂಜಾಯ್ ಮಾಡ್ತೀರಾ, ಅದು ಇಂಪಾರ್ಟೆಂಟ್ ತುಂಬಾ.
ನಿಜ ಸರ್, ನಿಜ.
ಯಾವಾಗಲೂ ಅಯ್ಯೋ ಅಂತ ಕೆಲಸ ಮಾಡಲ್ಲ.
ಪಾಪ ಕೆಲವು ಕಲಾವಿದರು ಕೆಲಸ ಇಲ್ಲದೆ ಕಷ್ಟಪಡ್ತಿರೋದು ನೋಡಿದ್ರೆ ನನಗೆ ಕೆಲಸ ಸಿಗ್ತಾ ಇದೆ ಅನ್ನೋದಕ್ಕೆ ನಾನು ಎಷ್ಟು ಖುಷಿಯಿಂದ ದೇವ್ರಿಗೆ ನನಗೆ ಮಾಡೋ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಂಡು ಹೋಗ್ತಾ ಇದ್ದಂಗೆ ಅಲ್ಲಿ ಆ ಶಕ್ತಿ ನಿಜವಾಗ್ಲೂ ಅವ್ನು ಕೊಡ್ತಾನೆ. ನಾನು ಮಾಡ್ತೀನಿ ಅಂತಲ್ಲ.
ಸದಾ ಅಲ್ಲ, ಸದಾ ಕೆಲಸ ಇರಲಿ ನಿಮಗೆ, ಸದಾ ನೀವಿಬ್ರು ಹೀಗೆ ಇರಲಿ,
Thank you,
Thank you.
ನಗ್ನಗ್ತಾ ಖುಷಿ ಖುಷಿಯಾಗಿ.
thank
ಬೇರೆ ಭಾಷೆಗಳು ಬರುತ್ತೆ ನಿಮ್ಗೆ ಮಾತಾಡಕ್ಕೆ?
ಕ್ಯಾ ಬಾತ್ ಕರ್ನಾ ಹೈ?
ಹಿಂದಿ, ತಮಿಳ್, ತೆಲುಗು, ಕನ್ನಡ.
சொல்லுங்க, அதிலே பேசுறேன்.
ತೆಲುಗು?
మాట్లాడతాను.
ಸ್ಕೂಲ್ಗೆ 2 ದಿನ ಒಂದ್ ದಿನ ಹೋಗಿರೋದು, ಅದು ಪುಟಾಣಿ ಹುಡುಗಿ ಆಗಿದ್ದಾಗ. ಲೈಫಲ್ಲಿ ಸ್ಕೂಲ್ಗೆ ಹೋಗಿಲ್ಲ. ಎಲ್ಲ ಭಾಷೆ ಮಾತಾಡ್ತಾರೆ. ಇಷ್ಟು ಚೆನ್ನಾಗಿ ಕನ್ನಡವನ್ನ ಸ್ಪಷ್ಟವಾಗಿ ಹಕಾರ, ಅಕಾರ, ಳಕಾರ, ಲಕಾರ, ಶಕಾರ,
ಎಲ್ಲ ಸಿನಿಮಾನೇ ಕಲ್ಸಿರೋದು.
ಅಯ್ಯೋ,
ಸಕಾರ ಎಷ್ಟು ಚಂದ ಮಾತಾಡ್ತಾರೆ.
ಅದಕ್ಕೂ ಒಂದ್ ಸ್ಟೋರಿ ಇದೆ ಸರ್, ಸಿನಿಮಾನೇ ಕಲ್ಸಿರೋದು ಎಲ್ಲ.
ನಿಜವಾಗ್ಲು ಸರ್, ನಾನು ಅವ್ರನ್ನ ನಾನು ಎಲ್ಲರನ್ನೂ ತಂಪಾಗಿರೋ ಟೈಮು ಅಂತ ಯಾಕೆ ಮೆನ್ಷನ್ ಮಾಡ್ತೀನಿ ಅಂದ್ರೆ, ಬಿಸಿಲಿರೋದು ಕೂಡ ಅವ್ರ ಪಾಲಿಗೆ ತಂಪಾಗಿರ್ಲಿ ಅಂತ ಅಂದ್ಬಿಟ್ಟು.
ಒಂದು ಅಪಭ್ರಂಶ ಇಲ್ಲ ನೀವು ಮಾತಾಡ್ಬೇಕಾದ್ರೆ.
ಹಾ.
ಎಷ್ಟು ಚಂದ ಮಾತಾಡ್ತಿದ್ದೀರಿ ನೋಡಿ. ಏನು ಓದಿಲ್ಲ, ಏನು ಬರೆಯಕ್ ಬರಲ್ಲ. ಅಪೂರ್ವಶ್ರೀ ಅಂತ ಬರಿತೀರಿ ಹೋಗ್ಲಿ, ಅದ್ ಕಲ್ತ್ಕೊಂಡ್ಬಿಟ್ಟಿದ್ದೀರಾ?
ಹ್ಮ್. ಓ,
ಓದ್ತಾರೆ, ನಿಧಾನ ಓದ್ತಾರೆ, ಅದೆಲ್ಲ ಮಾಡ್ತಾರೆ. ಅವ್ರು ಫ್ರೀ ಟೈಮ್ ಅಲ್ಲಿ ಬರ್ಕೊಳ್ಳೋದೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ರು, ನಾನ್ ನೋಡಿದ್ದೀನಿ.
ಅದೆಲ್ಲ ನಾನು
ಅದ್ರಿಂದ ಏನಾಗುತ್ತೆ ಅಂದ್ರೆ ನಿಧಾನ ಆಗುತ್ತೆ ಓದೋದಿಕ್ಕೆ. ಸೊ ಟೈಮ್ ವೇಸ್ಟ್ ಆಗ್ಬಾರ್ದಲ್ಲ ಅಂತ ನೀನ್ ರೀಡಿಂಗ್ ಕೊಟ್ಬಿಡಪ್ಪ, ನಾ ಕೇಳಿಸ್ಕೊತೀನಿ ಅಂತ ಹೇಳ್ತಾರೆ.
ಸೊ ರೀಡಿಂಗ್ ಕೇಳಿದ ತಕ್ಷಣ ಹಂಗೆ ಒಳಗೆ ಹೊಟ್ಟೋಗುತ್ತಾ?
ಅದು
ಪೇಜ್ ಗಟ್ಟಲೆ ಹೊಟ್ಟೋಗುತ್ತಾ?
ಫಸ್ಟ್ ಮ್ಯಾಟ್ರ್ ಹಾಕೊಂತೀನಿ, ಮ್ಯಾಟ್ರ್ ಹಾಕೊಂಡು ಇಂಪಾರ್ಟೆನ್ಸ್ ಇದನ್ನ ಇಟ್ಕೊತೀನಿ, ಅದಕ್ಕೆ ಲೈನ್ಸ್ ಇದು ಹಾಕೊಂಡು ಒಂಚೂರು ಡೈರೆಕ್ಟರ್ಗಳು ಸ್ವಲ್ಪ ಹೆಲ್ಪ್ ಮಾಡೋರಿದ್ರೆ, ಸರ್ ಇದನ್ನ ಹಿಂಗೆ ಮಾಡ್ಕೋಬೋದಾ, ಹಿಂಗೆ ಮಾಡ್ಕೋಬೋದಾ ಅಂತ.
ಇಂಪ್ರೂವೈಸ್ ಮಾಡ್ಕೊಂಡು.
ತುಂಬ ಟಚುಡ್ಡು, ತುಂಬ ಜನ ಅದು ಚೆನ್ನಾಗಿದೆಯಲ್ಲ ಹಾಕೊಳ್ಳಮ್ಮ ಮಾತಾಡಮ್ಮ ಅಂತಾರೆ.
ಎಲ್ರು ಹಂಗೆ.
ಸೊ
ಯಾವ ಸ್ಕಾಲರ್ ಓದಿದ್ರು ಇಷ್ಟು ಚೆನ್ನಾಗಿ ಹೇಳಲ್ಲ ಆಕ್ಚುಲಿ.
ಹೌದು
ಸಿ, ನಿಮ್ಮಮ್ಮ ಮಾತಾಡ್ಬೇಕಾದ್ರೆ ಎಲ್ಲ ಚೆನ್ನಾಗಿ ಹೇಳ್ತಿದ್ದಾರೆ, ಬೇರೆ ಭಾಷೆನೂ ಚೆನ್ನಾಗಿ ಬಳಸ್ತಾ ಇದ್ದಾರೆ, ಸುಲಲಿತವಾಗೆಲ್ಲ ಹೋಗ್ತಾ ಇದೆ, ಯಾವ್ದು ಕಷ್ಟಪಟ್ಕೊಂಡು ಏನು ಹೇಳ್ತಿಲ್ಲ ಅವ್ರು ಆಕ್ಚುಲಿ.
ಹೌದು ಹೌದು.
ಅದ್ಭುತ
ಆಮೇಲೆ ಯಾವುದೇ ಭಾಷೆ ಕಲ್ತ್ರು ಸರ್, ಫಸ್ಟು ನಾವು ಒಬ್ರಿಗೆ ರೆಸ್ಪೆಕ್ಟ್ ಕೊಡೋದು ಅದನ್ನು ಕಲಿಬೇಕು. ಆವಾಗ ಅದು ಸರಳವಾಗ್ಬಿಡುತ್ತೆ. ಯಾರು ನೋಡು, ಏ ತುಮ್ ಜಾओ ಅಂತಾರೆ, ತುಮ್ ಜಾओ ತುಮ್ ಆವ್ ನೈ ಆಪ್ ಆಯೇ ಜಾಯೇ, ಹಾಂ ಓ ಸಾತ್ ಜೊತೆಗೆ ಒಂದು ರೆಸ್ಪೆಕ್ಟು, ಒಬ್ಬ ಮನುಷ್ಯನ ಮುಂದೆ ನಿಂತಿದ್ದೀರ ನೀವು, ರೆಸ್ಪೆಕ್ಟ್ ಮಾಡಿ ಅಂತ.
ರಿಕ್ವೆಸ್ಟ್. ಆಸಕ್ತಿ ಕ್ಯಾ ಕೇಳಬೇಕು ಅಟ್ಲೀಸ್ಟ್.
ಅವ್ರಿಗೆ ಹಿಂದಿ ಬರೋರೇ ಹಂಗೆ ಮಾತಾಡ್ತಾರೆ ಸರ್ ಒಂದೊಂದ್ಸರಿ ರೆಸ್ಪೆಕ್ಟ್ ಇಲ್ಲದೆ. ಅದಕ್ಕೆ
ನಿಮ್ ತಾಯಿ ಒಳ್ಳೆ ಟೀಚರ್ ಗುರು, ನಿಜ ಹೇಳ್ತೀನಿ.
ಹೌದು ಹೌದು ಹೌದು.
ಡಾರ್ಲಿಂಗ್ ಅಮ್ಮ ಅವರು ಸೂಪರ್.
ನಾವ್ ಮಾತಾಡ್ತಾ ಇಲ್ಲಿ ಕುತ್ಕೊಂಡು ಏನ್ ಮಾತಾಡ್ತಾ ಇದೀವೋ ಇದ್ರಲ್ಲಿ ನೀವೊಬ್ರು ಮಿಸ್ ಅಷ್ಟೇನೆ.
thank you.
ನಮ್ ಮನೇಲಿ ಇದ್ದಾಗ ಮಾತಾಡ್ತಾ ಇರ್ತೀವಿ ನಾವು ಎಷ್ಟೊಂದ್ ವಿಷಯಗಳು ಅವ್ರು ಹೇಳೋದು ನಂಗೆ ಆಲ್ರೆಡಿ ಗೊತ್ತಿರುತ್ತೆ, ಯಾಕಂದ್ರೆ ಅವ್ರು ಆಲ್ರೆಡಿ ನಂಗೆ ಹೇಳಿರ್ತಾರೆ. ತುಂಬಾ ತುಂಬಾ ಜನ ಮಾತಾಡೋದು ಕಮ್ಮಿ ಫ್ಯಾಮಿಲೀಸ್ ಅಲ್ಲಿ, ಮಾತಾಡ್ಬೇಕು ಬಾಯ್ಬಿಟ್ಟು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದು ಹೆಂಗ್ ಸಾಧ್ಯ ಇಲ್ಲ ಅಂತಂದ್ರೆ.
ಕರೆಕ್ಟ್. ಬಟ್ ನಂಗೆ ಅನ್ಸಿದೆ ಏನ್ ಗೊತ್ತಾ, ನಿಮ್ಮಮ್ಮ ಪ್ರತಿ ಸೆಕೆಂಡ್ ಬದುಕಿನಲ್ಲಿ ಬದುಕ್ತಾರೆ.
ಹೌದು,
ಲಿವ್ the moment ಅಂತಾರಲ್ಲ, ಅದನ್ನ ತುಂಬಾ ಚೆನ್ನಾಗಿ ಬದುಕ್ತಾರೆ ಕುತ್ಕೊಂಡು.
ಮೊನ್ನೆ ಬರ್ಡೇ ಇದಕ್ಕೆ
ನಿಜವಾಗ್ಲೂ.
ಹಾ,
ನನ್ನ ಫ್ರೆಂಡ್ಸ್ ಅದೇ ಹೇಳಿದ್ನಲ್ಲ, ಆಂಟಿ ಗಿಂಟಿ ಅವೆಲ್ಲ ಇಷ್ಟ ಆಗಲ್ಲ. ಇವಳ ಫ್ರೆಂಡ್ಸ್ಗೆಲ್ಲ ಎಲ್ಲರಿಗೂ ಹೇಳಿದ್ರು, ಅಪ್ಪು ಅಂತ ಕರೆದ್ರೆ ಮಾತಾಡ್ತೀನಿ ನಿಮ್ಮ ಜೊತೆ, ಇಲ್ಲಾಂದ್ರೆ ಮಾತಾಡಲ್ಲ ಅಂತ. ಅವಳು ಆ ಕಡೆಯಿಂದ ಏ what Appu sweet 16 ಅಂತ ಅಂದ್ಲು. ಎಸ್ ಎಸ್ ಅಂತ ನಾನು ಅಂದೆ. ಅದಕ್ಕೆ ಇವಳು ಬಂದ್ಬಿಟ್ಟು 16 ಅಲ್ಲ, ನೀನು ಮಗು ಥರ ಇರಬೇಕು, ಮಗು ನನ್ನ ಮನಸ್ಸು ಮಗು ಅಂತ ಅಂದರೆ 6 years ಅಂತ ಇವಳು ಹೇಳ್ಬಿಟ್ಟು ನನ್ನ ಮಗಳು ಇನ್ನೂ ಒಂದು ಹೆಜ್ಜೆ ಮುಂದೆ.
ಓ, ಅವ್ರು 16 ಅಲ್ಲ 6 ಇಯರ್ಸ್, ಅಷ್ಟು ಇನೋಸೆನ್ಸ್ ಇದೆ ಅವರಲ್ಲಿ. 6 ವರ್ಷದ ಮಗುಗಿರೋಷ್ಟು ಇನೋಸೆನ್ಸ್ ಇದೆ.
What you call, ಏನ್ ಅಮ್ಮನ ಏನ್ ಕರಿತೀರ ಹೋಗ್ಲಿ? ಅಮ್ಮ ಅಂತಾನೆ?
ಅಮ್ಮ
ಹಾ
ಅದು ಯಾಕೆ ಅಂತಂದ್ರೆ
ಅಮ್ಮ ಅಂತ ಕರೆ.
ಹಾ
ನಮ್ಮನೇಲಿ 3 ಜನ ಅಕ್ಕ ತಂಗಿರು, ಅವ್ರವ್ರ ಮಕ್ಳು ಎಲ್ಲಾರು ಜಾಸ್ತಿ ಒಟ್ಟೊಟ್ಟಿಗೆನೆ ಇದ್ದು ಬೆಳೀತಾ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಒಂದ್ ಇವತ್ತು ಸೇರಿದ್ರೆ ಆಲೆ ಎಲ್ಲ, ಈ ರೂಮ್ಗಳು ವೇಸ್ಟು,
ಹ್ಮ್ ಹ್ಮ್ ಹ್ಮ್. ಓ, ರಾತ್ರಿ ಮಲ್ಕೊಳ್ಳೋದು ಲೈನ್ಕೆ.
ಎಲ್ಲರೂ
ಮಾತಾಡ್ಕೊಂಡು.
ಹಾ, ಕರೆಕ್ಟ್ ಕರೆಕ್ಟ್, ಇದು ನಡೀತು.
ಮಾತಾಡ್ಕೊಂಡು ಆ ಥರ. ಸೊ ಅಲ್ಲಿ ಕರಿಬೇಕಲ್ಲ, ಅನು ಅಮ್ಮ, ಪರಮಮ್ಮ, ಸರ್ವಮ್ಮ,
ಹಾ, ಅವ್ರ ಮುಂದೆ ಗೊತ್ತಾಗ್ಬೇಕಲ್ಲ ಯಾರು ಕರೀತಿದಾರೆ ಅಂತ.
ಓ ಹಂಗಾಗಿ
ಆಗ ಎಲ್ರಿಗೂ ಮಮ್ಮಿ ಅಂತಾನೆ ಕರೆ, ದೊಡ್ಡಮ್ಮ ಚಿಕ್ಕಮ್ಮ ನಾವ್ ಯೂಸ್ ಮಾಡಲ್ಲ.
ಸೊ ಯಾರಾದ್ರೂ ಆಂಟಿ ಇಂಟಿ ಅಂದ್ರೆ ಫುಲ್ ಕೋಪ.
ಹಾ ಹಾ ನಾನೇ ಹೇಳ್ಬಿಡ್ತೀನಿ, ಅವ್ರು ನಿಮ್ ಜೊತೆ ಮಾತಾಡ್ಬೇಕಾ ಅವ್ರನ್ನ ಅಪ್ಪು ಅಂತ ಕರೀರಿ, ಇಲ್ಲ ಅಂದ್ರೆ ಅವ್ರು ಮಾತಾಡ್ಸಲ್ಲ ನಿಮ್ಮನ್ನ.
ಕೋಪ.
ಯಾರಾದ್ರೂ ನಿಮ್ ಜೊತೆ ಮಾತಾಡ್ಬೇಕಾ ಅವರು ಅಪ್ಪು ಅಂತ ಕರೀರಿ. ಎಲ್ ಸಿಕ್ಕರು ಹಾಯ್ ಅಪ್ಪು ಅಂದ್ಬಿಡಿ, ಫುಲ್ ಖುಷಿ.
ನನ್ ಫ್ರೆಂಡ್ಸ್ ಎಲ್ಲ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಟ್ಟು ಹಾಯ್ ಅಪ್ಪು ಡಾರ್ಲಿಂಗ್ ಅಂತಾರೆ.
ನೀವು ಡಾರ್ಲಿಂಗ್ ನೀವು
ಆಮೇಲೆ ನನ್ನ ಫ್ರೆಂಡ್ ಸರ್ಕಲ್ಲು ಇಲ್ಲ, ನಾನು ಎಲ್ಲೂ ಓಡಾಡೋದು ಲೈಫ್ ಅಂತ ನಾನು ಅದನ್ನ ನೋಡಿಲ್ಲ ಸರ್.
ಹೌದು,
ನೀವು ನಂಬ್ತೀರ ಬಿಡ್ತೀರ, ನೈಟ್ ಔಟ್ ಹೋಗ್ತೀವಿ, ನೈಟ್ ಔಟ್ ಹೋಗ್ತೀವಿ.
ನಾವೇ ಫುಲ್ಲು.
ಸೂಪರ್ ಲೈಫ್ ಎಂಜಾಯ್ ಮಾಡ್ತೀರಿ ನೀವು. ಆಕ್ಚುಲಿ ನಿಜವಾದ ಬದುಕಿನಲ್ಲಿ ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ದೀರಾ ಅಂತ.
ಹೌದು,
ಯಾರ ದೃಷ್ಟಿನೂ ಬೀಳದೆ ಇರಲಿ.
Thank you, thanks a lot,
thank you, thank you.
ನಂಗೆ ಖುಷಿ ಆಯ್ತು. ಅಂದ್ರೆ ಅಮ್ಮ ಮಗಳು ಒಂದು ಬಾಂಧವ್ಯ ಅದು. ಎಷ್ಟೇ ಜಗಳಾಡ್ಲಿ ಕಿತ್ತಾಡ್ಲಿ, ನಮ್ಮ ಮನೇಲೂ ಸೇರಿಸಿ ಹೇಳ್ತಾ ಇದ್ದೀನಿ, ಟಪಕ್ಕಂದು ಒಂದೋಗ್ಬಿಟ್ಟಿರ್ತಾರೆ ಇಬ್ರು.
ಹೌದು
ಯಾವಾಗ ಜಗಳ ಆಡಿದ್ರು ಯಾವಾಗ ಒಟ್ಟಿಗೆ ಇದ್ದೀರೋ ಅನ್ಸ್ಬಿಡುತ್ತೆ ನನಗೆ.
ಹೌದು,
ಆ ಥರದಲ್ಲಿ ನಾನು ಬರೀ ಅವಾಗವಾಗ ನಂಗೆ ರಾಜ್ವಿ ಸಿಗ್ತಾರೆ. ಅಪ್ಪು ಅವರು ಯಾವುದೋ ಫಿಲಮ್ ಪ್ರೀಮಿಯರ್ ಶೋ ಇದ್ದಾಗ ಅಲ್ಲೆಲ್ಲೋ ಹೊರೈನ್ ಮನೇಲಿ ಹಲೋ ಅನ್ಬೇಕು, ಅವ್ರು ಹಲೋ ಅಂದ್ಬಿಟ್ಟು ಮುಂದಕ್ಕೆ ಹೋಗ್ತಾರೆ. ಅದರ್ವೈಸ್ ಪಾಪ ಪಾಂಡು ಟೈಮಲ್ಲಿ ನಾನು ಆಕ್ಟ್ ಮಾಡಿದ್ನಲ್ಲ ಒಂದಷ್ಟು ಗೆಸ್ಟ್ ಎಂಟ್ರಿ, ಅವಾಗ ಅವ್ರು ನೋಡಿದ್ದೆ ಅಷ್ಟೇ, ಇನ್ ಟಚ್ಚಲ್ಲಿ ಇಲ್ಲ. ಬಟ್ ನೀವಿಬ್ಬರನ್ನ ಕೂರ್ಸಿ ನಿಮ್ ಜೊತೆ ಮಾತಾಡ್ಬೇಕು ಅನ್ನೋ ನನ್ನ ಆಸೆಗೆ ನೀವು ಸಾಥ್ ಕೊಟ್ಟಿದ್ದಕ್ಕೆ
thank you. ನಿಮ್ಮ ಜೊತೆ ನಾವು ಕೂತು ಇಷ್ಟು ಮಾತಾಡಿದ್ದು ನಿಜವಾಗ್ಲೂ ತುಂಬ ಸಂತೋಷ ತಂದ್ಕೊಡ್ತೆ.
ನಮ್ನ
ಯಾಕಂದರೆ ನಾವು ಮಾತಾಡುವಾಗೆಲ್ಲ ಇದು ಮಾಡೋ ಒಂದು ಅದೊಂದು ಹಿಂಗೆ ಇದು ಆ ಥರ ಇರಲಿಲ್ಲ.
ಹೌದೌದು,
ನಾವು ಫ್ರೆಂಡೆಲ್ಲ ಕೂತ್ಕೊಂಡು ಒಂದು ಟೈಮ್ನ ಸ್ಪೆಂಡ್ ಮಾಡ್ತಿದ್ದೀವೇನೋ, ಒಬ್ರೊಬ್ರು ಇಷ್ಟು ಅರ್ಥ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು.
ಹೌದು
so nice of you.
ತುಂಬ ಖುಷಿ ಆಯ್ತು. ಇಂಟರ್ವ್ಯೂ ಥರ ನಿಜವಾಗ್ಲೂ ಇರಲಿಲ್ಲ.
ನೆಕ್ಸ್ಟ್ ಟೈಮು ರಾಜು ಕೇಳ್ಬೇಕು, ಅಮ್ಮ ಫ್ರೀ ಇದಾರಾ ಇವತ್ತು ಅಡುಗೆ ಮಾಡಕ್ಕೆ, ಊಟಕ್ಕೆ ಬರ್ಬೇಕು. ಅಷ್ಟು ಚೆನ್ನಾಗಿ ಹೋಗ್ಬಿಟ್ಟಿದ್ದಾರೆ ನಮ್ಮಮ್ಮ ಅಷ್ಟು ಅಡುಗೆ ಮಾಡ್ತಾರೆ.
ಹೌದು,
ಅಪ್ಪಟ ಸಸ್ಯಾಹಾರಿ ಹುಡುಗ ನಾನು, ಊಟ ಮಾಡಕ್ ಬರ್ತೀನಿ, ಅದಂತೂ ನಿಜ.
ಶೋರ್ ಶೋರ್, ಡೆಫಿನೆಟ್ಲಿ, ಯಾವಾಗ ಬೇಕಾದ್ರೂ ಬನ್ನಿ, most welcome.
ಅದಕ್ಕೆ ಹೇಳ್ಬಿಡ್ತೀನಿ. All the best, ಒಳ್ಳೇದಾಗ್ಲಿ ಇಬ್ರಿಗೂ.
Thank
and
Thank you,
you.
ನೀವಂತೂ ಬೆಳೀತಿದ್ದೀರಾ, ಇನ್ನಷ್ಟು ನಮ್ಮನ್ನು ಮನರಂಜನೆ ಕೊಡಿ. ನಾವೆಲ್ಲರೂ ಕರ್ನಾಟಕದ ಕನ್ನಡಿಗರು, ನಿಮ್ fans.
thank you, thanks a lot.
And ನಿಮ್ ಪಾಡ್ಕಾಸ್ಟ್ ಎಲ್ಲ ನೋಡ್ತಾ ಇರ್ತೇವೆ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಏನಂತಾರೆ ಮನ್ಸಿಗೆ ಮುಟ್ಟೋ ತರ ಇರತ್ತೆ. ಸೊ ಇನ್ನೂ ಇನ್ನೂ ಹೆಚ್ಚಾಗಿ ಬೆಳೀರಿ, ನಿಮ್ ಕನ್ಸು ಇನ್ನೂ ನನ್ಸಾಗ್ಲಿ, ಇನ್ನೂ ಎಲ್ರ ಕಡೆಯಿಂದ ಚೆನ್ನಾಗಿ ಸಪೋರ್ಟ್ ಸಿಗ್ಲಿ ಅಂತ ನಾನು ಹಾರ್ಟ್ಲಿ ವಿಶಸ್.
Thank you Rajvi.
ಮತ್ತೆ ಜನರು ಇದನ್ನ ಈ ನಮ್ದೆಲ್ಲ ಒಂಥರ ಮುಚ್ಚಿಟ್ಟು ಮುಚ್ಚಿಟ್ಟು ಇದ್ದಿದ್ದಂಗೆ ಅದನ್ನ ಬಿಚ್ಚು ಮನಸ್ಸಿಂದ ಮಾತಾಡ್ಸೋದಲ್ದೆ ಅಲ್ಲೆಲ್ಲರಿಗೂ ಮುಟ್ಟುವಂಥ ಕೆಲಸ ಇದೆಯಲ್ಲ, ಅದ್ಭುತ.
Thank you.
ಮತ್ತೆ ನಾನು ಒಂದ್ ನೋಟಿಸ್ ಮಾಡಿದ್ದು ಏನಂದ್ರೆ, ನೀವು ಯಾವ್ದೋ ಒಂದು ಸಿನಿಮಾ ಪ್ರಮೋಷನ್ ಇದ್ದಾಗ ಆ ತರ ಅವ್ರು ನೋಡಿ ಆ ಟೈಮಿಗೆ ಅಂತ ನೀವು ಈಗ okay, ಇವಾಗ ಇವರು ಲೈಮ್ ಲೈಟ್ ಅಲ್ಲಿ ಇದ್ದಾರೆ ಅಂತ ನೀವು ಇಂಟರ್ವ್ಯೂ ಮಾಡ್ದಂಗೆ ನನಗೆ ಕಾಣಿಸ್ಲಿಲ್ಲ.
ಇಲ್ಲ.
ಎಷ್ಟೊಂದ್ ಕಲಾವಿದ್ರು ಯಾರು ಇವಾಗ ಮರ್ತೆ ಹೋಗಿದ್ದಾರೆ ಎಷ್ಟೊಂದ್ ಜನ ಅನ್ನೋರ್ನ ಕರ್ಕೊಂಬಂದ್ ಇಂಟರ್ವ್ಯೂ ಮಾಡಿದಾರೆ. That is the best part ಅಂತ ನನ್ಗನ್ಸ್ತು.
Thank you.